ಕಾಲನ್ನು ನೆಲಕ್ಕೆ ಅಪ್ಪಳಿಸುತ್ತಾ ಬಾಯಲ್ಲಿ ಏನೋ ಒಟಗುಟ್ಟಿಕೊಂಡು ಹೊರಟು ಹೋದ. ನೆಲದ ಮೇಲೆ ಕೈಯೂರಿ ಬೋರಲು ಬಿದ್ದಿದ್ದಳು ಗಂಗಾ. ಅವಳ ಕಣ್ಣಿನಿಂದ ನೀರು ಸೆಗಣಿ ನೆಲದ ಮೇಲೆ ತೊಟ್ಟಿಕ್ಕಿ ಇಂಗಿ ಹೋಯಿತು. ಅವನು ಹೊರಗೆ ಕಾಲು ಹಾಕಿದೊಡನೆ ಗಂಗಾ ಬಿಕ್ಕಳಿಸಿ ಅಳಲು ಪ್ರಾರಂಭಿಸಿದಳು. ಒಂದ್ ಕಡೆ ನೋವು, ಇನ್ನೊಂದೆಡೆ ಅಪಮಾನ. ಕೋಪದ ಆವೇಶದಲ್ಲಿ ಅವನು ಕೈಗೆ ಸಿಕ್ಕಿದ ಚೂಪು ಕಂಠದ ತಂಬಿಗೆಯನ್ನು ಇವಳತ್ತ ರಭಸದಿಂದ ಬೀಸಿದ್ದ. ಗಂಗಾ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದರೂ ಅದು ನೇರವಾಗಿ ಅವಳ ಮುಖಕ್ಕೆ ಬಡಿದು ಮೂಗಿನ ಏಣಿಗೆ ತಗುಲಿ ರಕ್ತ ಸುರಿತಾಯಿತು. ಹಣೆ ಕೆನ್ನೆ ಬುರಬುರನೆ ಊದಿ ಬೋರು ಬಂದಿತ್ತು. ಇನ್ನು ಸ್ವಲ್ಪ ಹೆಚ್ಚು ಕಡಿಮೆಯಾಗಿದ್ದರೂ ಅವಳ ಕಣ್ಣೆ ಹೋಗಬೇಕಿತ್ತು. ಮಕ್ಕಳು ಅವರಿಬ್ಬರ ಗದ್ದಲಕ್ಕೆ ಎದ್ದು ಇಷ್ಟು ಹೊತ್ತು ನಡೆದದ್ದನ್ನು ಪೆಚ್ಚಾಗಿ ನೋಡುತ್ತಾ ಅವನು ತೊಲಗಿ ಹೋದ ಮೇಲೆ ಮೆಲ್ಲನೆ ಅವಳ ಬಳಿ ಸರಿದಿದ್ದವು. ನೋವಿನಿಂದ ಮುಲುಗುಟ್ಟುತ್ತಿದ್ದಳು ಗಂಗಾ. ಇದಕ್ಕೆ ಕಾರಣವಾದ ಅವನನ್ನು ಲಟಿಕೆ ತೆಗೆದು ಶಪಿಸಿದಳು. ಹಾಳಾಗೋಗು, ಇವತ್ತು ನೀನು ಮನೆಗೆ ಬರಬೇಕಲ್ಲ, ಆಗೈತೆ ಎಂದು ಅವನನ್ನು ಮನಸ್ಸಿನಲ್ಲೇ ಬೈದು ತೃಪ್ತಿಪಟ್ಟುಕೊಂಡ್ಳು. ಅವ್ಯಾಹತವಾಗಿ ಮೂಗಿನಿಂದ ಹರಿತಾ ಇದ್ದ ರಕ್ತವನ್ನು ನಿಲ್ಲಿಸಲು ಸ್ವಲ್ಪ ಅರಶಿನ ಹಾಕಿ ಬಟ್ಟೆ ಬಿಗಿದಳು. ಕೊರಿತಾ ಇದ್ದ ಚಳಿ ಮುಖದ ಮೇಲೆ ಬೀಸಿದಾಗ ಹಾಯ್ ಎಂದು ನೋವಿನಿಂದ ಕಿರಿಚಿದಳು. ಅವಳ ಸ್ಥಿತಿಯನ್ನು ಕಂಡು ಮರುಗುವವರು ಅಲ್ಲಿ ಯಾರೂ ಇರಲಿಲ್ಲ. ಎಳೆ ಕಂದಮ್ಮಗಳು ಮಾತ್ರ ಮೂಕವಾಗಿ ದಿಟ್ಟಿಸುತ್ತಿತ್ತು ಅಷ್ಟೇ. ಅಕ್ಕಪಕ್ಕದ ಗುಡಿಸಲಿನ ಹೆಂಗಸರೆಲ್ಲ ಆಗಲೇ ತಮ್ಮ ತಮ್ಮ ಕೆಲಸದ ಮನೆಗಳಿಗೆ ತೆರಳಿದ್ದಳು. ಇಷ್ಟು ಹೊತ್ತಿಗೆ ಗಂಗಾಳು ಅಮ್ಮವರ ಮನೆಯ ಪಾತ್ರೆಯಲ್ಲಿ ಕೈಯಾಡುತ್ತಿರಬೇಕಿತ್ತು. ಆದರೆ ಎದ್ದ ತಕ್ಷಣ ಅವನು ಜಗಳ ತೆಗೆದು ಅವಳನ್ನು ಗಾಯಗೊಳಿಸಿ ಮನೆಯಿಂದ ಕಾಲ್ಕಿತ್ತಿದ್ದ. ಅವನು ಜಗಳ ತೆಗೆಯಲು ಸರಿಯಾದ ಕಾರಣವೇ ಇರಬೇಕು ಎಂದಿರಲಿಲ್ಲ. ವಿನಾಕಾರಣವಾಗಿ ಸಣ್ಣದ್ದನ್ನೇ ದೊಡ್ಡದು ಮಾಡಿ ಆರ್ಭಟಿಸಿ ಗಿಡುಗನಂತೆ ಅವಳ ಮೇಲೆ ಎರಗುವನು. ಗಂಗಾ ಪ್ರಾಣಭಯದಿಂದ ಗುಬ್ಬಚ್ಚಿಯಾಗಿ ಅವನ ಹಿಡಿತಕ್ಕೆ ಸಿಗದೆ ಹೊರಗೆ ಓಡುವಳು, ಬೊಬ್ಬೆ ಹಾಕುವಳು, ಅಕ್ಕಪಕ್ಕದವರನ್ನು ಸಹಾಯಕ್ಕೆ ಕರೆಯುವಳು. ಆಗ ಸುತ್ತಮುತ್ತಲ ಹಟ್ಟಿಯಿಂದ ಜನ ಓಡಿ ಬಂದು ಅವಳನ್ನು ಅವನ ಕಪಿಮುಷ್ಟಿಯಿಂದ ಬಿಡಿಸುವರು. ಗಂಗಾ ಸದ್ಯ ಬದುಕಿದೆ ಎಂದು ನಿಟ್ಟುಸಿರು ಕಕ್ಕೋಳು. ಅವನು ಸೋಲಿಗಾಗಿ ಹಲ್ಲು ಕಡಿಯುವವನು. ಬೇರೇನೂ ಮಾಡಲಾಗದೆ ಗಂಗಾಳನ್ನು ಕೆಂಗಣ್ಣುಗಳಿಂದ ಕ್ರೂರವಾಗಿ ದಿಟ್ಟಿಸಿ ಉರಿಕಾರುವನು. ಆಗ ಪಕ್ಕದ ಗುಡಿಸಿಲಿನ ಬಸ್ಯ, ಯಾಕ್ಲಾ ಹೆಂಡ್ರನ್ನ ಹಿಂಗ್ ಬಡಿದು ಸಾಯಿಸ್ತಿ, ಅವಳು ಮನುಷ್ಯಲೇ ಅಲ್ವಾ, ಯಾರೂ ತಪ್ಪೇ ಮಾಡಕ್ಕಿಲ್ಲ ಅಂತ ಹೇಳಕ್ಕಾಯ್ತದ, ಒಸಿ ಏನೋ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡ್ಬೇಕಲ್ಲ, ಹಿಂಗೆ ಒಡ್ದು ಬಡ್ದು ಸಾಯ್ಸಾಕಿ ಬಿಟ್ರೆ ನಾಳೆ ನಿನ್ಗ್ಯಾರ್ಲ ಗಂಜಿ ಕಾಯಿಸಿ ಹಾಕೋರು ಎಂಬ ಉಪದೇಶಕ್ಕೆ ತೊಡಗುವನು. ಗಂಗಾಳ ಗಂಡನ ಕೋಪ ಇನ್ನೂ ಸಿಡಿಯುವುದು. ಆದರೆ ಗಂಗಾಳ ನಿಸ್ತೇಜ ಕಣ್ಣುಗಳು ಬಸ್ಯನತ್ತ ಕೃತಜ್ಞತೆಯಿಂದ ನೋಡುವವು. ಇದನ್ನು ಕಂಡು ಅವನ ಕೋಪ ಬಸ್ಯನ ಮೇಲಿಂದ ಅವಳತ್ತ ತಿರುಗಿ ಅವಳನ್ನು ತಿಂದು ಹಾಕುವವನಂತೆ ದುರದುರನೆ ನೋಡಿ ಸುತ್ತಲಿದ್ದ ಜನ ಅವನ ಗಮನಕ್ಕೆ ಬಂದಂತಾಗಿ ಕೈ ಕೈ ಹಿಸುಕಿಕೊಂಡು ಕಾಲಪ್ಪಳಿಸುತ್ತಾ ಜನರ ಮಧ್ಯೆ ನುಂಗಿಕೊಂಡು ಎತ್ತಲು ಹೊರಟು ಬಿಡುವನು. ಆಮೇಲೆ ಗಂಗಾಳನ್ನು ಎಲ್ಲರೂ ಸಮಾಧಾನಗೊಳಿಸುವರು.
ಎದುರುಹಟ್ಟಿ ತಿಮ್ಮಕ್ಕ ಅವಳಿಗೆ ಶುಶ್ರೂಷೆ ಮಾಡುವಳು. ಅವನನ್ನು ಬಾಯಿ ತುಂಬ ಬೈದು ಅಡಿಕೆಯ ತಾಂಬೂಲವನ್ನು ತೂ ಎಂದು ಅವನ ಮುಖಕ್ಕೆ ಎನ್ನುವಂತೆ ಉಗಿಯುವಳು. ಇವರಲ್ಲಿ ಜಗಳವಾದ ದಿನ ಗಂಗಾಳ ಮೇಲೆ ಕರುಣೆಯಿಟ್ಟು ಬೇರೆ ಹಟ್ಟಿಯಿಂದ ಹಿಟ್ಟು ಬಸ್ಸಾರು ಬರ್ತಾಯಿತು. ಗಂಗಾ ನೋವನ್ನು ನುಂಗುತ್ತಾ ಹಿಟ್ಟನ್ನು ನುಂಗಿ ನೀರು ಕುಡಿಯುವಳು. ಮಕ್ಕಳಿಗೂ ಕೊಟ್ಟು ಸ್ವಲ್ಪ ಸುಧಾರಿಸಿಕೊಂಡು ಅನಂತರ ಕೆಲಸದ ಕಡೆಗೆ ನಡೆಯುವಳು. ಅಲ್ಲಿ ಅಮ್ಮವರು ಅವಳ ಸ್ಥಿತಿಯನ್ನು ನೋಡಿ ಸಿಟ್ಟಿನಿಂದ ಅವನಿಗೆ ಹಿಡೀ ಶಾಪ ಹಾಕುವರು. ಇವತ್ತು ನೀನು ಕೆಲಸ ಮಾಡುವುದು ಬೇಡ, ಮನೆಗೆ ಹೋಗು ಗಂಗಾ ಎಂದವಳಿಗೆ ರಜೆ ಕೊಟ್ಟು ಕಳಿಸುವರು ಮರುಕದಿಂದ. ಗಂಗಾ ಸೀದಾ ಹಟ್ಟಿಗೆ ಬಂದು ಅಂಗಾತವಾಗಿ ಮಲಗಿ ಸೂರು ನೋಡುತ್ತಾ ನಡೆದ ಘಟನೆಯನ್ನು ನೆನೆಸಿಕೊಂಡು ಏನೇನೋ ಯೋಚಿಸುವಳು. ಇವತ್ತು ಏನೇ ಆಗಲಿ ಆ ಹಾಳಾದವನನ್ನು ಇಲ್ಲಿಗೆ ಬಿಟ್ಕೊಳ್ಳೇಬಾರ್ದು, ಆಚೆಗಟ್ಟಬೇಕು ಆ ದರಿದ್ರದವನನ್ನು. ಅವನದು ಅಂತ ಒಂದು ಪೈಸೆ ಸಂಪಾದನೆ ಇಲ್ಲ, ತಾನು ಬೇಯಿಸಿದ ಹಿಟ್ಟಿನಾಗೆ ನಾಯಿ ಥರ ತಿಂದೋಗ್ತಾನೆ. ಇವತ್ತಿನಿಂದ ನನಗೇನು ಉಪಯೋಗ, ಇನ್ನೂ ಕಷ್ಟ ಅಷ್ಟೆ. ಆಗ ಬಡಿದು ತನ್ನ ಹತ್ರ ಇರುವ ಪುಡಿಗಾಸುಗಳನ್ನು ಕಿತ್ಕೊಂಡು ಹೋಗ್ತಾನೆ. ತಾನೇನಾದರೂ ಕೊಡಲ್ಲ ಎಂದು ಪ್ರತಿಭಟಿಸಿದರೆ ತನ್ನ ಉಡಿಗೆ ಕೈ ಹಚ್ಚುವನು. ತೂ ಹಾಳಾದ ಮುಂಡೆ ಮಗ ಎಂದು ಕ್ಯಾಕರಿಸಿ ಉಗುಳುವಳು. ಅವನ ಜನ್ಮಕ್ಕೆ ನಾಚಿಕೆ ಎನ್ನುವುದೇ ಇಲ್ಲ. ತಾನು ಬೆವರು ಹರಿಸಿ ದುಡಿದು ತಂದದ್ದನ್ನು ತಗೊಂಡು ಹೋಗಿ ಅವಳು ಯಾವಳ್ದು ಕೈಗಿಟ್ಟು ಬಾಯಿಗಷ್ಟು ನೊರೆ ಸುರಿಸ್ಕೊಂಡು ಬರ್ತಾನೆ. ರಾತ್ರಿ ತೂರಾಡುತ್ತಾ ಬಂದು ಬಾಗಿಲು ಬಡೀತಾನೆ. ಅವನ ಲುಚ್ಚ ಸಹವಾಸಕ್ಕೆ ಬೇಸತ್ತು ಗಂಗಾ ನಿದ್ದೆ ಬಂದವಳಂತೆ ಬಿದ್ದುಕೊಂಡೇ ಇರ್ತಾಳೆ. ಹಾಗೆ ಇನ್ನೂ ಸ್ವಲ್ಪ ಹೊತ್ತು ಇದ್ದರೆ ಅವನು ಆಚೀಚೆ ಹಟ್ಟಿಗಳಿಗೆ ಕೇಳಿಸುವ ಹಾಗೆ ಅಲ್ಲಿಂದಾನೇ ಕೆಟ್ಟ ಕೊಳಕ ಮಾತುಗಳನ್ನು ಪ್ರಾರಂಭಿಸ್ತಾನೆ. ಇದನ್ನರಿತುಕೊಂಡ ಅವಳು ನಿರೂಪಾಯಳಾಗಿ ಉರಿತಾ ಇರುವ ಗಾಯಗಳು ತನ್ನ ನಿರ್ಧಾರವನ್ನು ನೆನಪಿಸ್ತಾ ಇದ್ರೂ ಗತ್ಯಂತರವಿಲ್ಲದೆ ಮೇಲೇಳುತ್ತಾಳೆ. ಯಾಂತ್ರಿಕವಾಗಿ ಅವಳ ಕೈಗಳು ತಡಿಕೆಯನ್ನು ಸರಿಸುತ್ತವೆ. ಹಾಳಾಗೋಗ್ಲಿ ಅಂತ ಮರುಕದಿಂದ ಅವನನ್ನು ಒಳಗೆ ಸೇರಿಸಿಕೊಳ್ಳುತ್ತಾಳೆ. ನಾಯಿ ಬಾಲ ಡೊಂಕು ಅನ್ನುವ ಹಾಗೆ ಅವು 4 ದಿನ ಚೆನ್ನಾಗಿದ್ದವನು ಮತ್ತೆ ತನ್ನ ವಕ್ರಬುದ್ಧಿಯನ್ನು ತೋರಿಸ್ತಾನೆ. ಹಿಂದಿನ ರಾತ್ರಿ ಕುಡಿದು ಬಂದು ಮಲಗಿದವನು ಹೇಗೇಗೋ ಆಡ್ತಾ ಇದ್ದ. ಅವಳಿಗೆ ಕೆಲಸದ ಆಯಾಸದಲ್ಲಿ ಬೇಗ ನಿದ್ದೆ ಬಂದು ಬಿಡ್ತು. ಬೆಳಿಗ್ಗೆ ಅಷ್ಟು ಹೊತ್ತಿಗೆ ಕಣ್ಣು ಬಿಟ್ಟಾಗ ಅವನು ಪಕ್ಕದಲ್ಲಿರಲಿಲ್ಲ. ಸುತ್ತಲೂ ನೋಡಿದಳು. ಒಲೆಗೂಡಿನ ಹತ್ತಿರದಲ್ಲಿದ್ದ ಡಬ್ಬಿಯಲ್ಲಿ ಅವನು ಕೈಯಾಡುತ್ತಿರುವುದು ಕಾಣಿಸಿ ಬುಡಕ್ಕನೆ ಎದ್ದು ಒಂದೇ ನೆಗೆತಕ್ಕೆ ಅವನ ಬಳಿ ಜಿಗಿದು ಅವನ ಶರಟು ಹಿಡಿದು ಜಗ್ಗಿದಳು. ಕೊಡಿಲ್ಲಿ, ಒಳ್ಳೆ ಮಾತ್ನಾಗೆ ಕೊಟ್ಬಿಡು, ಇಲ್ಲ ನಾನು ಸುಮ್ಕೆ ಇರಕ್ಕಿಲ್ಲ ಎಂದು ಅವನ ಮುಷ್ಟಿಯಲ್ಲಿದ್ದದ್ದನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದಳು. ಹಾಳಾದವನು ತಾನಲ್ಲಿ ಸಂಬಳದ ಹಣವನ್ನು ಮುಚ್ಚಿಟ್ಟಿದ್ದನ್ನು ಕಂಡುಬಿಟ್ಟನೆ. ತನಗೆ ಗೊತ್ತಾಗದಂತೆ ಅದನ್ನು ಮೆಲ್ಲಗೆ ಹಾರಿಸಿಕೊಂಡು ಹೋಗುವುದಕ್ಕೆ ನೋಡಿದ್ದಾನೆ. ಅದನ್ನು ಕಂಡ ಅವಳ ಪ್ರಯತ್ನ ವಿಫಲವಾಗಲಿಲ್ಲ. ಅವನಿಂದ ಹಣವನ್ನು ಕಸಿದುಕೊಂಡಳು. ರೋಷದಿಂದ ಅವನು ಅವಳ ಮೈ ಮೇಲೆ ಏರಿ ಬಂದ. ಅವಳು ನೆಲಕ್ಕೆ ಬಿದ್ಲು, ಉರುಳಾಡಿದ್ಲು. ಆದರೆ ಕೂಗಾಡ್ಲಿಲ್ಲ, ಹೆದರಿ ಹೊರಗೆ ಓಡ್ಲಿಲ್ಲ. ಬೇಸರವಾಗದೆ ಅಂತ ಒಳಗೆ ಹೋರಾಡಿದ್ಲು. ಅವನ ಕೈ ಕಬ್ಬಿಣ ಇದ್ದ ಹಾಗೆ ಅವಳನ್ನು ಜೋರಾಗಿ ಗುದ್ದಿ ಮೈ ನೆಗ್ಗುವಂತೆ ತದುಕಿ ದುಡ್ಡನ್ನು ಕಸ್ಕೊಂಡು, ಎಲ್ಲ ಸೊಕ್ಕಿದ ಹೆಣ್ಣೆ, ನನ್ನ ಕಾಸನ್ನೇ ಹಾರಿಸಕ್ಕೆ ನೋಡ್ತೀಯಾ ಅಂದಾಗ ಅವಳ ಮೈ ಉರಿದು ಹೋಯಿತು. ತೂ ನಿನ್ನ ಬಾಳಿಗೆ ಬೆಂಕಿ ಹಾಕ, ನಾಚಿಕೆ ಆಗಕ್ಕಿಲ್ವಾ ನಿನ್ ಜನ್ಮಕ್ಕೆ? ನೀನಂತೂ ದುಡ್ಡು ತರಕ್ಕಿಲ್ಲ, ನಾನು ಬೆವರು ಸರಿಸಿ ಸಂಪಾದಿಸಿದ್ದನ್ನು ತಗೊಂಡು ಹೋಗಿ ಆ ಮನೆ ಹಾಳಿಗೆ ಕೊಟ್ಟು ಕುಡಿದು ಹಾಳು ಮಾಡ್ತೀಯ. ಅವನು ತಕ್ಷಣ ಕೈಗೆ ಸಿಕ್ಕ ತಂಬಿಗೆಯನ್ನು ಅವಳ ಮುಖದ ಕಡೆಗೆ ರಾಚಿದ. ಅವಳು ತಪ್ಪಿಸಿಕೊಂಡು ಹೊರಗೆ ಓಡಬಹುದಿತ್ತು, ಆದರೆ ಹಾಗೆ ಮಾಡಲಿಲ್ಲ. ಬದಲಾಗಿ ಕುಸಿದಳು. ಕೈಬಳೆಗಳು ಪುಡಿ ಪುಡಿಯಾದವು. ಇನ್ನೊಂದು ಕಿತ ಇಷ್ಟು ಬಾಯಿ ಮಾಡಿ ನೋಡು ಎಂದು ಅವನು ಅವಳ ಕೂದಲು ಜಗ್ಗಿ ಅಲ್ಲಿಂದ ಜಾಗ ಖಾಲಿ ಮಾಡಿದ. ಇಂದು ಇವರ ಜಗಳ ಅಕ್ಕಪಕ್ಕದವರ್ಯಾರಿಗೂ ತಿಳಿಯಲಿಲ್ಲ. ಗಂಗಾ ನೆಲಕ್ಕೆ ಕಂಬಳಿ ಹಾಸಿ ಅಂಗಾತವಾಗಿ ಮಲಗಿ ನೋವು ತಿನ್ನುತ್ತಾ ಮುಲುಗುಟ್ಟುತ್ತಿದ್ದಳು. ಗರಿಗಳ ಸಂದಿಯಿಂದ ತೂರಿ ಬಂದ ಸೂರ್ಯಕಿರಣಗಳು ನೇರವಾಗಿ ಅವಳ ಕಣ್ಣನ್ನು ಚುಚ್ಚುತ್ತಿದ್ದವು. ಕಣ್ಣು ಮುಚ್ಚಿ ಪಕ್ಕಕ್ಕೆ ಹೊರಳಿಕೊಂಡ್ಳು. ಮೈಯೆಲ್ಲ ಚುಮುಗುಟ್ಟುತ್ತಿತ್ತು. ನೋವಿನಿಂದ ಜ್ವರ ಬಂದಂತಾಗಿತ್ತು. ಮುಖ ಬಾತಿತ್ತು. ಅವನ ಸಹವಾಸ ಅವಳಿಗೆ ಸಾಕು ಸಾಕಾಗಿತ್ತು. ಒಂದು ತಿಂಗಳಿನಿಂದ ಕಷ್ಟಪಟ್ಟು ದುಡಿದು ತಂದಿದ್ದ ಹಣ ಇಲ್ಲವಾಗಿತ್ತು. ಇನ್ನು ಒಂದು ತಿಂಗಳು ಸಂಸಾರ ಸಾಗಿಸುವ ಬಗೆ. ಈ ಚಿಂತೆ ಅವಳನ್ನು ಒಂದೇ ಸಮನೆ ಕಿತ್ತು ತಿನ್ನುತ್ತಿತ್ತು. ಅವನು ಇನ್ನು ಹಣ ಕರಗಿದ ಮೇಲೆಯೇ ಮನೆಯತ್ತ ಬರುವುದು, ಆಮೇಲೆ ಅವನ ಹೊಟ್ಟೆಗೂ ಹಾಕಬೇಕು. ಬರಿಗೈಯಲ್ಲಿ ಮಾಡುವುದಾದ್ರೂ ಏನು? ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಅಂತ ಮನೆಹಾಳನನ್ನು ಗಂಡ ಎಂದು ಭಾವಿಸುವುದಾದರೂ ಹೇಗೆ? ಇವನನ್ನು ಕಟ್ಟಿಕೊಂಡಾಗಿನಿಂದ ನೆಮ್ಮದಿ ಎನ್ನುವುದು ಅವಳಿಗೆ ಮರೀಚಿಕೆಯಾಗಿತ್ತು. ಯೋಚಿಸ್ತಾ ಇದ್ದಂತೆ ನೆನಪುಗಳು ಹಿಂಡು ಹಿಂಡಾಗಿ ಧುಮುಕಿದವು. ಗಂಗಾ ತುಂಬ ಅನುಕೂಲವಂತರ ಮನೆಯಲ್ಲಿಲ್ಲದಿದ್ದರೂ ಸಮಾಧಾನ ಸಂತೃಪ್ತಿಗಳ ಕುಟುಂಬದಲ್ಲಿ ಜನಿಸಿದ್ದಳು. ಅವಳ ತಂದೆ ಹೊಲದಲ್ಲಿ ಗೇಮೆ ಗೇಯುತ್ತಿದ್ದರೆ ಇವಳು ಮನೆಯಲ್ಲಿ ಎಲ್ಲರಿಗೂ ಹಿಟ್ಟು ಕಾಣಿಸ್ತಾ ಇದ್ಲು. ತಮ್ಮ ತಂಗಿಯರು ಸಾಹುಕಾರರ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಾ ಇದ್ರು. ಮನೆಯಲ್ಲಿ ಗಂಗಾ ಒಬ್ಳೆ. ಇವರ ಮನೆ ಹತ್ರವೇ ವಿಧವೆ ನಾಗಮ್ಮನ ವಾಸ. ಅವಳು ಹರಟೆಯ ಸಂಗಾತಿ. ಗಂಗಾ ಸುಲಕ್ಷಣವಾಗಿದ್ದ ದೃಢಕಾಯ ಯುವತಿ. ಗಂಗಾಳ ರೂಪವನ್ನು ಕಂಡು ನಾಗಮ್ಮನಿಗೆ ಏನನಿಸಿತೋ ಏನೋ, ತಮ್ಮನನ್ನು ಎಲ್ಲಿಂದಲೋ ಕರೆಸಿಕೊಂಡ್ಲು. ಅವನನ್ನು ಈ ಸಂಸಾರಕ್ಕೆ ಪರಿಚಯ ಮಾಡಿಕೊಟ್ಲು. ಅವನು ಇವರ ಮನೆಗೆ ಬಂದು ಹೋಗಿ ಮಾಡಲು ಆರಂಭಿಸಿದ. ಪ್ರತಿ ಬಾರಿ ಬಂದಾಗಲೂ ಮಕ್ಕಳಿಗೆ ರೊಟ್ಟಿ ಬಿಸ್ಕತ್ಗಳನ್ನು ತಂದುಕೊಡುತ್ತಿದ್ದ. ಅವಳ ಅಪ್ಪ ಅಮ್ಮನ ಕ್ಷೇಮವನ್ನು ಬಹಳ ಆಸ್ತಿಯಿಂದ ವಿಚಾರಿಸಿಕೊಳ್ತಾ ಇದ್ದ. ಹೆಚ್ಚು ಮಾತಿಲ್ಲದೆ ಗಂಗಾಳ ಕಡೆಯೊಂದು ಕುಡಿನೋಟ ಎಸೆದು ಹೊರಟು ಬಿಡ್ತಾ ಇದ್ದ. ಸ್ವಲ್ಪ ಕಾಲದಲ್ಲಿಯೇ ಅವನು ಆ ಸಂಸಾರದ ಬಂಧುವಂತಾದ. ಮೊದಮೊದಲು ಅವಳ ಅಮ್ಮ ಇರುವಾಗ ಬರ್ತಾ ಇದ್ದವನು ಕ್ರಮೇಣ ಅವಳು ಒಂಟಿಯಾಗಿದ್ದಾಗ ಬಂದು ಮಾತಿಗೆ ಕೂರುವನು. ತನ್ನ ಆಸ್ತಿ, ಘನತೆ, ಗೌರವಗಳನ್ನು ಕುರಿತ ವಿಚಾರಗಳನ್ನು ಅವಳ ಮುಗ್ಧ ತಲೆಯಲ್ಲಿ ತುಂಬಿದ್ದ. ಬರುಬರುತ್ತ ಅವರ ಪರಿಚಯ ಸ್ನೇಹ ಪ್ರೇಮವಾಗಿ ಮಾರ್ಪಟ್ಟಿತ್ತು. ನಾಗಮ್ಮನೇ ಅವರ ಮದುವೆಯ ಪ್ರಸ್ತಾಪ ಅವಳ ತಾಯಿ ತಂದೆಯರ ಬಳಿ ಎತ್ತಿದಳು. ಅವರಿಗೂ ಏನನಿಸಿತೋ ಏನೋ, ಯೋಗ್ಯ ಅನಿಸಿರಬೇಕು. ಮಗಳಿಗೆ ಬೆಂಡೊಲೆ ಸೀರೆಗಳನ್ನು ತೆಗೆದು ಅವನಿಗೆ ಧಾರೆ ಎರೆದುಕೊಟ್ಟರು. ಅವನು ಗಂಗಾಳನ್ನು ಕರೆದುಕೊಂಡು ತನ್ನ ಊರಿನ ದಾರಿ ಹಿಡಿದ.
ಒಂದು ದಿಬ್ಬದ ಮೇಲೆ ಗರಿಗಳನ್ನು ಹೊದಿಸಿದ ಕೆಲವು ಗುಡಿಸಲುಗಳು ಕಂಡುಬಂದವು. ಅವುಗಳ ಮಧ್ಯೆ ನಡೆದು ಕೊನೆಯಲ್ಲಿದ್ದ ಪುಟ್ಟ ಹಟ್ಟಿಯ ಮುಂದೆ ನಿಂತ. ಅದಕ್ಕೆ ಹಾಕಿದ್ದ ತುಕ್ಕು ಹಿಡಿದಿದ್ದ ಬೀಗವನ್ನು ತೆಗೆದ. ಗಂಗಾ ಅಚ್ಚರಿಗೊಂಡರೂ ಮೌನವಾಗಿ ಗಂಡನನ್ನು ಹಿಂಬಾಲಿಸಿದಳು. ಹಟ್ಟಿಯೊಳಗೆ ಕತ್ತಲು. ಬಾಗಿಲು ತೆಗೆದ ಮೇಲೆ ಬೆಳಕು ನಿಧಾನವಾಗಿ ಒಳಗೆ ತೆವಳಿತು. ಸುತ್ತಲೂ ಕಣ್ಣು ಹರಿಸಿದಳು ಗಂಗಾ. ಒಡೆದ ಮಡಿಕೆ ಕುಡಿಕೆ, ಒಂದು ಹರಕಲು ಚಾಪೆ, ಲಾಂದ್ರ ಬಿಟ್ಟರೆ ಮತ್ತೇನೂ ಕಾಣಲಿಲ್ಲ. ಅವಳು ಬಾಯಿ ತೆಗೆಯುವ ಮುಂಚೆಯೇ ಅವನು, ನೋಡು ಗಂಗಾ, ಇರೋನು ನಾನೊಬ್ಬ, ನನಗೇಕೆ ಪಾತ್ರೆ ಪಗಡಿಗಳು, ನಾನೇನು ಬೈಸ್ಕೋಬೇಕಾಗಿದ್ಯಾ? ಹೋಟ್ಲಾಗೆ ಊಟ ಮಾಡ್ತೀನಿ, ಅದು ನಾನು ಒತ್ತಾರೆ ಮನೆ ಬಿಟ್ಟರೆ ಸಂಜೆಗೆ ಮನೆಗೆ ಬರೋದು. ನಾನು ಹೊಂಟೋದ್ರೆ ಇಲ್ಲಿ ಬೆಳೆ ಬಾಳುವ ಪಾತ್ರೆ ಬಟ್ಟೆಗಳನ್ನು ಮಡಗಿದ್ದರೆ ಯಾರು ನೋಡ್ಕೊಳ್ಳುವವರು? ಅದಕ್ಕೆ ನಾನು ಯಾವುದೂ ಮಡಗಿಲ್ಲ, ಇನ್ನು ನೀನು ಬಂದೆ ಎಲ್ಲ ತಂದು ಹಾಕ್ತೀನಿ ಎಂದಾಗ ಅವಳು ತುಟಿ ಎರಡು ಮಾಡಲಿಲ್ಲ. 8-10 ದಿನಗಳು ಕಳೆದಿದ್ದರೂ ಯಾವ ಹೊಸ ಪಾತ್ರೆಗಳಾಗಲಿ ಬಟ್ಟೆ ಬರೆಯಾಗಲಿ ಬರಲಿಲ್ಲ. ಗಂಗಾ ತಾನು ತವರು ಮನೆಯಿಂದ ತಂದಿದ್ದ ಪಾತ್ರೆ ಪದಾರ್ಥಗಳ ಸಹಾಯದಿಂದ ಒಲೆ ಹೂಡಿ ಅಡುಗೆ ಮಾಡಿದ್ದಳು. ಒಂದೆರಡು ತಿಂಗಳಲ್ಲೇ ಅವಳು ತಂದಿದ್ದ ಪದಾರ್ಥಗಳೆಲ್ಲ ಮುಗಿದು ಹೋದವು. ಅವನು ಹಾಗೂ ಹೀಗೂ ಒಂದು ತಿಂಗಳು ಸಾಮಾನು ತಂದು ಹಾಕಿದ. ಅವಳು ಬಂದ ಮೇಲೆ ಆ ಮನೆ ಬದಲಾದದ್ದು ಎಂದರೆ ಅವನು ತಂದು ಹೊದಿಸಿದ ಒಂದು ಹೊಸ ಗರಿಯಿಂದ ಮಾತ್ರ. ನಿಧಾನವಾಗಿ ಅವನ ಬಣ್ಣ ಬಯಲಾಗಿತ್ತು. ಸಂಪಾದನೆ ಸರಿಯಾಗಿಲ್ಲ. ಏನೋ ಗ್ರಹಚಾರ ಎಂದು ಮೆಲ್ಲಗೆ ಅವಳ ಒಡವೆಗಳನ್ನು ಅಡವಿಟ್ಟು ಹಣ ತರುವೆನೆಂದು ಅವುಗಳನ್ನು ಮಾರಿ ನುಂಗಿ ನೀರು ಕುಡಿದಿದ್ದ. ಮೆಲ್ಲಗೆ, ನೀನು ಎಲ್ಲಾದರೂ ಮನೆ ಕೆಲಸಕ್ಕೆ ಸೇರ್ಕೊ ಎಂದಾಗ ಅವಳು ಮೊದಲು ಗಾಬರಿಯಾದರೂ ಕೊನೆಗೆ ನಿರ್ವಹಣೆವಿಲ್ಲದೆ ಅಮ್ಮವರ ಮನೆ ಕೆಲಸ ಹಿಡಿದಿದ್ಲು. ಮುಂದೆ ಅವಳ ಸಂಪಾದನೆಯಿಂದಲೇ ಹೊಟ್ಟೆಗೆ ಹಿಟ್ಟಾಯಿತು. ಇದರ ಮಧ್ಯೆ 1, 2, 3 ಮಕ್ಕಳು ಬೇರೆ ಹುಟ್ಟಿದವು. ಒಂದ್ ಕಡೆ ಮಕ್ಕಳ ಕಾಟ, ಇನ್ನೊಂದೆಡೆ ಗಂಡನ ಸಿಡುಕು, ಬೈಗಳು, ಹೊಡೆತ. ಇದರ ಜೊತೆಗೆ ಮನೆ ಕೆಲಸ, ಅಮ್ಮವರ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಹೋಗ್ಬೇಕಿತ್ತು ಗಂಗಾ. ಆದರೂ ಅವಳು ತನ್ನ ಅಗಾಧ ನೋವನ್ನು ಹೊಟ್ಟೆಯಲ್ಲಿ ಅದುಮಿಕೊಂಡು ಮುಖದ ಮೇಲೆ ನಗೆಯ ಮುಖವಾಡವನ್ನು ಎಳೆದುಕೊಂಡಿರುತ್ತಿದ್ದಳು. ಇಷ್ಟಾದರೂ ಅವಳ ತವರಿನವರಿಗೆ ಇದರ ಸುಳಿವು ಕೊಟ್ಟಿರಲಿಲ್ಲ. ಅವ್ವ, ನನಗೆ ಹೊಟ್ಟೆ ಹಸಿತಾ ಇದೆ, ಏನಾದರೂ ಇದ್ಯಾ? ಗಂಗಾ ನೆನಪನ್ನು ದೂರ ತಳ್ಳಿ ಮಗಳ ಮಾತಿಗೆ ಕಿವಿ ಕೊಟ್ಟಾಗ ಅವಳಿಗೆ ಹೃದಯವೇ ಬಾಯಿಗೆ ಬಂದಂತಾಗಿತ್ತು. ಹಿಂದಿನ ರಾತ್ರಿ ಉಂಡಿದ್ದ ಒಂದು ಮುದ್ದೆ ಯಾವಾಗಲೂ ಕರಗಿ ಹೋಗಿತ್ತು. ಮುಂಜಾನೆಯಿಂದ ಏನೂ ಹೊಟ್ಟೆಗಿಲ್ಲ. ಮಗಳು ಹಸಿವು ಎಂದಾಗ ಗಂಗಾಳಿಗೂ ತನಗೆ ಹಸಿವಾಗ್ತಾ ಇದೆ ಎನಿಸಿತು. ತನ್ನ ಹೊಟ್ಟೆಯಲ್ಲೇ ದೊಂಬರಾಟ ಎಂದರೆ ಇನ್ನು ಮಗಳ ಗತಿ. ತುಟಿ ಕಚ್ಚಿ ನೋವನ್ನು ನುಂಗಿಕೊಂಡು ಮೇಲೆದ್ಲು. ಮೆಲ್ಲನೆ ಒಲೆಯ ಬಳಿ ಸಾರಿದಾಗ ಮಡಿಕೆ ತಾಟುಗಳೆಲ್ಲ ವಿಲವಿಲನೆ ಒದ್ದಾಡುತ್ತಾ ಹಸಿವೆಯಿಂದ ಬೋರಲು ಬಿದ್ದಿವೆ. ಒಲೆಯೇ ಹಚ್ಚಿರಲಿಲ್ಲ. ಉಂಬಳಿಸಿ ಬರುತ್ತಾ ಇರುವ ದುಃಖವನ್ನು ತಡೆದುಕೊಳ್ಳುತ್ತಾ ಗಂಗಾ ಅಟ್ಟದ ಮೇಲಿಟ್ಟಿದ್ದ ಹಿಟ್ಟಿನ ಡಬ್ಬಕ್ಕೆ ಕೈ ಹಾಕಿದ್ಲು. ಡಬ್ಬ ಅವಳ ಕೈಗೆ ಬಂದಾಗ ಅದು ಹಗುರವಾಗಿರುವಂತೆ ಕಂಡಿತು. ಖಾಲಿ ಡಬ್ಬ. ಅಲ್ಲಲ್ಲಿ ಒಂದಿಷ್ಟು ಹಿಟ್ಟಿನ ಕಣಕಗಳು ಮಾತ್ರ ಅಂಟಿಕೊಂಡಿದ್ದವು. ಗಂಗಾಳ ಕಣ್ಣಿಂದ ಬುಡಕ್ಕನೆ ನೀರು ಚಿಮ್ಮಿತು. ಬಿಕ್ಕುತ್ತಾ ಮಕ್ಕಳನ್ನು ತಬ್ಬಿಕೊಂಡವಳೆ ತಲೆ ನೇವರಿಸಿ, ಇರಿ, ಅಮ್ಮವರ ಮನೆಗೋಗಿ ಏನಾರ ತತ್ತೀನಿ ಎಂದು ಉರಿ ಬಿಸಿಲಿನಲ್ಲಿ ಬಿರಬಿರನೆ ನಡೆದಳು.
ತಾನು ಇಲ್ಲದಿದ್ರಿಂದ ಅಮ್ಮವರು ತಾವೇ ಕೆಲಸಗಳೆಲ್ಲ ಮಾಡಿಕೊಂಡಿರಬೇಕು. ತಾನು ನೆಟ್ಟಗಿದ್ದಿದ್ರೆ ಅವರನ್ನು ಬಿಟ್ಟು ಬಿಡ್ತಿದ್ನಾ ಎಂದುಕೊಳ್ಳುತ್ತಾ ಅವಳು ಅಳುಕುತ್ತಾ ಅವರ ಮನೆಯ ಹಿತ್ತಲಿಗೆ ಬಂದ್ಲು. ಸ್ವತಃ ಅಮ್ಮವರೇ ಪಾತ್ರೆಗಳಿಗೆ ಹುಣಸೆ ಹಣ್ಣು ಹಚ್ಚಿ ನಲ್ಲಿಯ ಬಾಯಿಗೆ ಹಿಡಿದಿದ್ದರು. ಗಂಗಾದನ್ನು ಕಂಡು ಸಂಕೋಚದಿಂದ, ಬಿಡಿ ಅಮ್ಮವ್ರೆ, ನಾ ತೊಳ್ಕೊಡ್ತೀನಿ ಅಂದಳು. ಗಂಗಾಳ ದನಿ ಕೇಳಿ ತಲೆ ಎತ್ತಿದರು ಆಕೆ. ಅವಳ ಮುಖ ನೋಡಿ ಹೌಹಾರಿದರು. ಲೇ ಗಂಗಿ, ಇದೇನೆ ನಿನ್ ಮುಖ ಹಿಂಗ್ ಬಾತಿದೆ? ರಾಮರಾಮ, ಅವನಿಗೇನು ಬಂತೆ ಕೇಡುಗಾಲ, ನಿನ್ನನ್ನು ಹೀಗೆ ದನ ಬಡಿದ ಹಾಗೆ ಬಡಿದು ಹಾಕ್ತಾನೆ. ಅವನೇನು ಮನುಷ್ಯನು ಪಶುವೋ ಹಾಳಾದವನು ಎಂದು ಅವಳ ಬಳಿಗೆ ಬಂದರು. ಗಂಗಾ ತಲೆ ತಗ್ಗಿಸಿ ಕಣ್ಣಲ್ಲಿ ನೀರು ಹಾಕಿದ್ಲು. ಅಳ್ಬೇಡ ಗಂಗೆ, ತಡಿ, ಮುಲಾಮ್ ತಂದು ಕೊಡ್ತೇನೆ, ಹಚ್ಕೋ ಎಂದು ಆಕೆ ಒಳ ನಡೆದು ಕೂಡಲೇ ಮುಲಾಮು ತಂದಿತ್ತರು. ಆಕೆಯ ಗೊಣಗಾಟ ನಡೆದೇ ಇತ್ತು. ನೀನೊಂದು ಪೆದ್ದು ಮುಂಡೆದು, ನಾನು ಹೇಳುವ ಮಾತು ಕೇಳ್ತೀಯ? ಆವತ್ತಿನಿಂದ ಹೇಳ್ತಾನೆ ಇದ್ದೀನಿ, ಆ ಕಿಡಿಗೇಡಿಯನ್ನು ದೂರ ಅಟ್ಟಿ ಇಲ್ಲೇ ಬಂದು ಈ ಶೆಡ್ಡಿನಲ್ಲೇ ಹಾಯಾಗಿರಿ. ಅವನಿಂದ ನಿನಗಾಗೋದು ಅಷ್ಟರಲ್ಲೇ ಇದೆ. ಸಂಪಾದಿಸದೇ ಇರೋ ಗಂಡಸು ಯಾತಕ್ಕೆ ದಂಡಕ್ಕೆ? ಈ ಸಲವಾದರೂ ನಾನು ಹೇಳುವ ಮಾತು ಕೇಳ್ತಿದ್ದಾನೆ, ಇಲ್ಲದಿದ್ರೆ ಹಾಳಾಗಿ ಹೋಗು, ನನಗೆ ಮಾತ್ರ ಮುಖ ತೋರಿಸಬೇಡ ಎಂದು ಆಕೆ ಕೂಗಾಡಿದ್ರು. ಗಂಗಾ ಸಣ್ಣ ದನಿಯಲ್ಲಿ ಹೂಗುಟ್ಟಿದಳು. ಆಮೇಲೆ, ಇಲ್ಲ ಅಮ್ಮವ್ರೆ, ಅವನು ಇವತ್ತು ಬಂದರೆ ನಾಯಿ ಅಟ್ಟಿದಂಗೆ ಅಟ್ಟು ಬಿಡ್ತೀನಿ, ಸೇರಿಸ್ಕೊಳ್ಳೋಕ್ಕಿಲ್ಲ, ತಿನ್ನಕ್ಕೆ ಮಾತ್ರ ಬರ್ತಾನೆ. ನಿನ್ನೆ ನೀವು ಕೊಟ್ಟ ಸಂಬಳನೂ ಕಿತ್ಕೊಂಡು ಓಡೋಗ್ಬಿಟ್ಟ ಬಡ್ಡಿ ಹೈದ ಎಂದು ಗಂಗಾ ಬಿಕ್ಕಳಿಸಿದಳು. ಅಯ್ಯೋ ಹಾಳಾದವನೇ, ಅವನಿಗೆ ಯಾಕೆ ಬಂತು ಇಂಥ ದುರ್ಬುದ್ಧಿ? ಇನ್ನೂ ಒಂದು ತಿಂಗಳು ನಿನ್ನ ಜೀವನ ಹಾಳಾಗಿ ಹೋಗು. ಹೆಂಡತಿ ಮಕ್ಕಳ ಹೊಟ್ಟೆಯುರಿಸಿ ನೀನೇನು ಸುಖ ಪಡಲಾರೆ. ನಾರಾಯಣ ಕೃಷ್ಣ ಎಂದು ಆಕೆ ಅವನನ್ನು ಶಪಿಸಿ ಮುಲುಗಿದರು. ಬಿಡಿ ತಾಯಿ, ಇವತ್ತಿನಿಂದ ನಾವನನ್ನು ಸೇರಿಸ್ತೀನ. ಅಟ್ಟಿತಾವ ಎಲ್ಲರನ್ನೂ ಸೇರಿಸ್ಕೊಂಡು ಅವರೆದುರಿಗೆ ಚೀಮಾರಿ ಹಾಕ್ತೀನಿ. ನಾಳೆನೇ ಇಲ್ಲಿಗೆ ಬಂದು ಬಿಡ್ತೀನಿ ಅಮ್ಮವ್ರೆ, ಅವನು ಇಲ್ಲಿಗುಂಟ ಬರಲಾರ ಎಂದಳು ಗಂಗಾ ತುಸು ಸಮಾಧಾನದ ಧ್ವನಿಯಲ್ಲಿ. ಅಷ್ಟು ಮಾಡು, ಇವತ್ತೇನು ನೀನು ಕೆಲಸ ಮಾಡೋದು ಬೇಡ, ನಾ ಮಾಡ್ಕೋತೀನಿ. ಬಾ, ಒಂದಿಷ್ಟು ಅನ್ನ ಹುಳಿ ಕೊಡ್ತೀನಿ, ಮಕ್ಕಳಿಗೆ ಕೊಡು ಎಂದು ಒಳ ನಡೆದರು ಆಕೆ. ಬಿಸಿ ಬಿಸಿ ಅನ್ನ ಹುಳಿ ತುಂಬಿದ ಪಾತ್ರೆ ತಂದು ಅವಳ ಕೈಗಿತ್ತರು. ನಿಮ್ಮ ಹೊಟ್ಟೆ ತಣ್ಣಗಿರ್ಲವ ಎಂದು ಗಂಗಾದನ್ನು ಸೆರಗಿನಲ್ಲಿ ಮರೆಸಿಕೊಂಡು ಅಲ್ಲಿಂದ ನಡೆದಳು. ಮಕ್ಕಳು ತಾಯಿಯ ಆಗಮನವನ್ನು ಕಂಡು ಸಂತಸದಿಂದ ಕೂಗಿ ತಾಟುಗಳನ್ನು ಮುಂದಿಟ್ಟುಕೊಂಡು ಕುಳಿತವು. ಗಂಗಾವರಿಗೆ ಊಟ ಬಡಿಸಿ ತಾನು ಊಟಕ್ಕೆ ಕುಳಿತಳು. ಒಂದು ತುತ್ತು ತಿನ್ನುವುದರ ಒಳಗಾಗಿ ಅವಳಿಗೆ ತುತ್ತು ಗಂಟಲಿಗೆ ಬಂದು ನೆತ್ತಿಗೇರಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ನೀರು ಕುಡಿದು ಮೇಲೆ ನೋಡಿದ್ಲು. ಅವಳಿಂದ ಮುಂದೆ ಊಟ ಮಾಡಲಾಗಲಿಲ್ಲ. ಮಿಕ್ಕದ್ದನ್ನು ಮುಚ್ಚಿಟ್ಟು ಮಲಗಿದ್ಲು.
ಕತ್ತಲಾಗ್ಲೇ ಸೆರಗು ಹಾಸಿತು. ಈಗಾಗಲೇ ಗಂಗಾ ಒಂದು ಖಚಿತವಾದ ನಿರ್ಧಾರಕ್ಕೆ ಬಂದಿದ್ದಳು. ಎಂದಿನಂತೆ ತಾನು ಹೆದರಿ ಗುಬ್ಬಿಯಾಗುವುದು ಬೇಡ, ಮಾರಿಯಂತೆ ಅವನ ಮೇಲೆ ಎರಗಬೇಕು. ಕಡಾಖಂಡಿತವಾಗಿ ಅವನ ಸಂಬಂಧ ತೊರೆದು ಇಲ್ಲಿಂದ ದೂರ ಹೋಗಿಬಿಡಬೇಕು. ಗಲಾಟೆ ಮಾಡಿದರೆ ಇರಲಿ ಸಹಾಯಕ್ಕೆ ಎಂದು ಸೌದೆಯ ತುಂಡೊಂದನ್ನು ತೆಗೆದು ಮೂಲೆಯಲ್ಲಿ ಇಟ್ಟುಕೊಂಡ್ಳು. ಈ ದಿನ ಅವನನ್ನು ಎದುರಿಸಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಳು. ರಾತ್ರಿ ಗಂಟೆ 11 ಇರಬಹುದು. ಮಕ್ಕಳೆಲ್ಲ ನಿದ್ದೆ ಮಾಡ್ತಾ ಇವೆ. ಎಲ್ಲ ಕಡೆ ನಿಶ್ಶಬ್ದತೆ. ಗಂಗಾ ಇನ್ನೂ ರೆಪ್ಪೆಗೆ ರೆಪ್ಪೆ ಕೂಡಿಸಿಲ್ಲ. ಇತ್ಯರ್ಥ ಮಾಡಿಕೊಳ್ಳಲು ಅವನ ದಾರಿಯನ್ನೇ ಕಾಯ್ತಾ ಇದ್ದಾಳೆ. ಅವನು ಇವತ್ತಿಲ್ಲಿ ಬರ್ತಾನೆ ಎಂದು ಜೋಂಪು ಶುರುವಾಗುತ್ತಿದ್ದಂತೆ ಹೊರಗಿನಿಂದ ಮೆಲ್ಲನೆ ಲೇ ಎಂಬ ಮೆದು ಧ್ವನಿ. ಗಂಗಾ ಮೈಯೆಲ್ಲ ಕಣ್ಣಾಗಿಸಿಕೊಂಡಿದ್ದಳು. ಬೆಚ್ಚಿಬಿದ್ದು ದಡಕ್ಕನೆ ಮೇಲೆದ್ದು ಬಾಗಿಲ ಮರೆಯಲ್ಲಿ ಬಚ್ಚಿಟ್ಟಿದ್ದ ಸೌದೆಯನ್ನು ಕೈಯಲ್ಲಿ ಹಿಡಿದು ನಿಂತಳು. ಗಲಾಟೆ ಮಾಡಿದರೆ ಪ್ರಯೋಜನವಿಲ್ಲವೆಂದು ಅವನು ಒಲಿಸುವ ದನಿಯಲ್ಲಿ ಲೇ ಗಂಗಿ ಎಂದು ಸಣ್ಣ ದನಿಯಲ್ಲಿ ಕರೆದ. ಗಂಗಾ ತಡ ಮಾಡದೆ ಬಾಗಿಲ ಬಳಿ ಸರಿದು ಎದುರಿಗೆ ನಿಂತಳು. ಎಂದಿನಂತೆ ಬಾಗಿಲು ತೆರೆಯಲು ತಕರಾರು ಮಾಡದೆ ದಡಾರನೆ ತಡಿಗೆ ಸರಿಸಿದಳು. ಉರಿಗಣ್ಣು ಬಿಟ್ಟು ಕಿಡಿಕಾರುತ್ತಾ ಅವನನ್ನು ನುಂಗುವಂತೆ ನೋಡಿ ಸೊಂಟಕ್ಕೆ ಸೆರಗು ಸಿಕ್ಕಿಸಿದಳು. ಅವನು ಮೆಲ್ಲನೆ ಒಳ ಅಡಿಯಿರಿಸಿದ. ಹೆಂಡತಿಯ ಅವತಾರವನ್ನು ಕಂಡು ಅವನೆದೆ ಜಗ್ಗೆಂದರೂ ಕಣ್ಣು ಕ್ಷಮೆ ಬೇಡ್ತಾಯಿತು. ಗಂಗಾ ಅವನನ್ನೇ ಪ್ರತಿಮೆಯಂತೆ ನಿಂತು ದಿಟ್ಟಿಸಿದಳು. ಅವನು ಹಣವನ್ನು ಜೂಜಿನಲ್ಲಿ ಕಳೆದುಕೊಂಡು ಹೆಂಡತಿಯಲ್ಲಿಗೆ ಮತ್ತೆ ಮರಳಿ ಬಂದಿದ್ದ. ಕಳೆಗುಂದಿದ ಮುಖ, ಹಸಿವಿಂದ ಕಂಗೆಟ್ಟಿದ್ದಾನೆ. ಅವನ ಸೊರಗಿದ ಮುಖವನ್ನು ದಿಟ್ಟಿಸಿದ ಗಂಗಾ ಸದ್ದಾಗದಂತೆ ಕೈಯಲ್ಲಿದ್ದ ಸೌದೆಯನ್ನು ಮೆಲ್ಲನೆ ಗೋಡೆಯತ್ತ ಒತ್ತರಿಸಿದಳು. ಅವಳ ರೌದ್ರಾವತಾರ ಕಂಡು ಅವನ ಮನ ಅಂಜಿದರೂ ಮೆಲ್ಲನೆ ದನಿಯಲ್ಲಿ ಗಂಗಿ ಎನ್ನುತ್ತಾ ಎರಡು ಹೆಜ್ಜೆ ಮುಂದಿಟ್ಟ. ಗಂಗಾ ಅವನಿಂದ ಮುಖ ತಿರುಗಿಸಿ ಉಣ್ಣು ಬಾ ಎಂದು ಸೀದಾ ಒಲೆಯ ಬಳಿ ನಡೆದಳು. ಆವತ್ತು ಏನಾಗಿತ್ತೋ ದೇವರೇ ಬಲ್ಲ. ಬೆಳಿಗ್ಗೆ ಹುಲಿಯಂತೆ ಮನೆಯಿಂದ ಹೊರಟವ ರಾತ್ರಿ ಇಲಿಯಂತೆ ಮನೆಗೆ ಬಂದಿದ್ದ. ಅಡುಗೆ ಬಡಿಸಲು ಒಳ ಹೋಗಿದ್ದ ಗಂಗಾಳ ಕಾಲು ಹಿಡಿದು ಒಂದೇ ಸಮನೆ ನನ್ನನ್ನು ಕ್ಷಮಿಸು ಗಂಗಾ ಎನ್ನುತ್ತಾ ಚಿಕ್ಕ ಮಕ್ಕಳ ಹಾಗೆ ಬಿಕ್ಕಳಿಸಿ ಅಳಲು ಶುರು ಮಾಡಿದ. ಒಂದೇ ದಿನದಲ್ಲಿ ನಿಜವಾಗ್ಲೂ ಈತ ಬದಲಾದ್ನ ಅಥವಾ ಇನ್ನೇನಾದರೂ ಮಸಲತ್ತು ನಡೆಸುವ ಸಲುವಾಗಿ ನಾಟಕ ಮಾಡ್ತಾ ಇದ್ದಾನ ಎಂಬುದು ಗೊತ್ತಾಗದೆ ಸುಮ್ಮನಿದ್ಲು. ಮಾರನೇ ದಿನ ಬೆಳಿಗ್ಗೆ ಎದ್ದವನೇ ಒಂದು ಲೋಟ ನೀರು ಕುಡಿದು ಹಟ್ಟಿಯಿಂದ ಹೊರ ನಡೆದ. ಗಂಗಾ ಮನೆ ಕೆಲಸ ಮುಗಿಸಿ ಅಮ್ಮವರ ಮನೆ ಕಡೆ ನಡೆದಳು. ಇವತ್ತೂ ಕೂಡ ಹೊಟ್ಟೆಗೆ ತಣ್ಣೀರ ಬಟ್ಟೆನೇ ಗತಿ ಎಂದುಕೊಂಡಳು. ಅಮ್ಮವರ ಮನೆಯಲ್ಲಿ ಉಳಿದ ಅನ್ನ ಸಾರು ಮಕ್ಕಳ ಹೊಟ್ಟೆ ತುಂಬಿಸಿತು. ಆದರೆ ಸಂಜೆ ಒಂದು ಅಚ್ಚರಿ ಕಾದಿತ್ತು. ಹೊರಗೆ ಹೋಗಿದ್ದ ಗಂಡ ಸಂಜೆ ಗಂಟೆ 6 ಆಗುವ ಹೊತ್ತಿಗೆ ಮನೆಗೆ ಬಂದಿದ್ದ. ಇದೇ ಮೊದಲ ಸಲ ಸಂಜೆಯ ಹೊತ್ತಿಗೆ ಅವನ ಮುಖದ ದರ್ಶನವಾಗಿತ್ತು. ಇಲ್ಲಾಂದ್ರೆ ರಾತ್ರಿ 10 ಗಂಟೆಯಾಗದೆ ಮನೆಯ ದಾರಿ ಆತನಿಗೆ ನೆನಪಾಗ್ತಾ ಇರಲಿಲ್ಲ. ಕೈಯಲ್ಲಿ ದಿನಸಿ ಸಾಮಾನು, ಮಕ್ಕಳಿಗೆ ಚಾಕ್ಲೇಟ್, ಬಿಸ್ಕಿಟ್ ಹಿಡಿದುಕೊಂಡು ಬಂದಿದ್ದನು. ಅಪ್ಪ ಅಂದರೆ ಭಯ ಪಡ್ತಾ ಇದ್ದ ಮಕ್ಕಳು ಇಂದು ಅವನು ತೋರಿಸಿದ ಪ್ರೀತಿಗೆ ಸೋತು ಹೋಗಿದ್ದವು.
ಗಂಗಳಿಗೆ ಏನೊಂದು ಅರ್ಥವಾಗಿರಲಿಲ್ಲ. ಪ್ರತಿದಿನ ಕುಡಿದು ತೂರಾಡಿಕೊಂಡು ಬರ್ತಾ ಇದ್ದ ಆತ ಅಂದು ಸರಿಯಾಗಿದ್ದನ್ನು ಕಂಡು ಗಂಗಾಳಿಗೆ ಆಶ್ಚರ್ಯವಾಯಿತು. ಯಾರಿಂದನೂ ತಿಳಿಯಿತು ಇಂದು ಆತ ಕೂಲಿ ಮಾಡಿ ದುಡಿದು ಬಂದಿದ್ದ ಎಂದು. ಮದುವೆಯಾಗಿ ಇಷ್ಟು ವರ್ಷಗಳ ನಂತರ ಮೊದಲ ಬಾರಿಗೆ ಆತ ದುಡಿದು ತಂದ ಹಣವನ್ನು ಹೆಂಡತಿಯ ಕೈಗಿತ್ತಿದ್ದ. ಗಂಗಾಳಂತೂ ಕೊನೆಗೂ ದೇವರು ಕಣ್ಣು ಬಿಟ್ಟ ಎಂಬಂತೆ ಖುಷಿಯಿಂದ ಹಾರಾಡಿದ್ಲು. ಮತ್ಯಾವತ್ತೂ ಅವಳು ಕೆಲಸಕ್ಕಾಗಿ ಅಮ್ಮವರ ಮನೆಗೆ ಕಾಲಿಡುವ ಪರಿಸ್ಥಿತಿ ಬರಲಿಲ್ಲ. ಗಂಡ ತಂದು ಹಾಕಿದ್ದನ್ನು ಬೇಯಿಸಿ ಮಕ್ಕಳ ಜೊತೆಗೆ ಹಾಯಾಗಿ ಸಂಸಾರ ನಡೆಸಿದ್ಲು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.